ಮೂವತ್ತು ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಎಲ್ಲ ರಾಶಿಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಕುಜ ಮತ್ತು ಶನಿಯ ಸಂಯೋಗವು ಮೇಷರಾಶಿಯ ಹನ್ನೊಂದನೇ ಮನೆಯಲ್ಲಿ ನಡೆಯುತ್ತಿದ್ದು, ಮೇಷರಾಶಿಯವರಿಗೆ ಹೊಸ ಅವಕಾಶಗಳು ದೊರೆಯುವವು ಮತ್ತು ಹಣವನ್ನು ಗಳಿಸುವ ಅವಕಾಶಗಳನ್ನು ಪಡೆಯುತ್ತಾರೆ. ಸರ್ಕಾರಿ ನೌಕರರಿಗೆ, ವೃತ್ತಿಯೇತರರಿಗೆ, ವ್ಯಾಪಾರಸ್ಥರಿಗೆ, automobile industry, stock market, I T, ವಿದ್ಯಾಕ್ಷೇತ್ರ, ಸರಿಸುಮಾರು ಎಲ್ಲಾ ಕ್ಷೇತ್ರದವರಿಗೂ ಶನಿ ಕುಜ ಸಂಯೋಗ ಲಾಭದಾಯಕವಾಗಿದೆ. ಪೊಲೀಸ್ ಮತ್ತು ನ್ಯಾಯಾಂಗ ಇಲಾಖೆಯವರಿಗೆ ಒಳ್ಳೆಯ ಪದವಿ ಹಾಗೂ ವೇತನ ಹೆಚ್ಚಳ ಕಾಣುವರು. ವೃತ್ತಿಯಲ್ಲೂ ಒಳ್ಳೆ ಸ್ಥಾನಮಾನ, ಆದಾಯದ ಹೆಚ್ಚಳದೊಂದಿಗೆ ಇನ್ನೂ ಅನೇಕ ಆದಾಯದ ಮೂಲಗಳು ತೆರೆಯುತ್ತವೆ. ಹಠಾತ್ ಲಾಭ ಬರುವ ಸಾಧ್ಯತೆಯಿದೆ. ಹೂಡಿಕೆಗೆ ಒಳ್ಳೆಯ ಸಮಯ. ಆದರೆ ಮೇಷರಾಶಿಯವರು ಬುದ್ಧಿವಂತಿಕೆಯಿಂದ ವರ್ತಿಸಬೇಕಾಗುತ್ತದೆ. ಯಾವುದೇ ನಿರ್ಧಾರವನ್ನು ಅವಸರದಲ್ಲಿ ತೆಗೆದುಕೊಳ್ಳಬೇಡಿ ಮತ್ತು ಸಂಯಮವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಸಹೋದ್ಯೋಗಿ ಮತ್ತು ಮೇಲಧಿಕಾರಿಗಳೊಡನೆ ವ್ಯವಹರಿಸುವಾಗ ಎಚ್ಚರವಿರಲಿ. ನಿಮ್ಮ ಸಾಲ ತೀರಬಹುದು. ವಿದ್ಯಾರ್ಥಿಗಳು ತಮ್ಮ ಕ್ಷೇತ್ರಗಳಲ್ಲಿ ಒಳ್ಳೆಯ ಸಾಧನೆ ಮಾಡುವರು. ಕುಟುಂಬದಲ್ಲಿ ಮೂರನೇ ವ್ಯಕ್ತಿಯಿಂದ ಸಮಸ್ಯೆ ತಲೆದೋರಬಹುದು. ನಿಮ್ಮ ಮಕ್ಕಳ ನಡೆ ನುಡಿಯ ಮೇಲೆ ನಿಗಾವಹಿಸಿ. ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಎಚ್ಚರದಿಂದಿರಬೇಕು. ಆರೋಗ್ಯದ ಕಡೆ ಗಮನವಿರಲಿ. ಏನನ್ನಾದರೂ ಪರಿಗಣಿಸುವ ಮೊದಲು ಖಂಡಿತವಾಗಿಯೂ ಅದರ ಅನುಕೂಲಗಳು ಮತ್ತು ಅನಾನುಕೂಲಗಳ ಬಗ್ಗೆ ಯೋಚಿಸಿ ಮುಂದುವರೆಯಿರಿ. ಆತುರದ ನಿರ್ಧಾರ ಬೇಡ. ಏಪ್ರಿಲ್ ಏಳರಿಂದ ಹದಿನೈದರವರೆಗೂ ಶನಿ ಕುಜರ ಹತ್ತಿರದ ಸಂಯೋಗವಿರುವುದರಿಂದ ಈ ಸಮಯದಲ್ಲಿ ಎಲ್ಲಾ ವಿಷಯದಲ್ಲೂ ಎಚ್ಚರಿಕೆ ವಹಿಸಿ. ಪರಿಹಾರ: ಹನುಮನ ಆರಾಧನೆ ಮಾಡಿ. ಈಗ ವೃಷಭ ರಾಶಿಯ ಬಗ್ಗೆ ತಿಳಿಯೋಣ. ವೃಷಭ ರಾಶಿಗೆ ಶನಿ ಕುಜರ ಚಲನೆ ಹತ್ತನೇ ಮನೆಯಲ್ಲಿ ನಡೆಯುತ್ತಿದ್ದು, ವೃಷಭ ರಾಶಿಗೆ ಶನಿಯು ಒಳ್ಳೆಯ ಸ್ಥಿತಿಯಲ್ಲಿದ್ದರೂ ವೃಷಭಕ್ಕೆ ಮಂಗಳ ಮಾರಕ ಗ್ರಹವಾದ್ದರಿಂದ ವೃತ್ತಿಯಲ್ಲಿ ನಿಮ್ಮ ಕಾರ್ಯಚಟುವಟಿಕೆಗಳ ಮೇಲೆ ನಿಯಂತ್ರಣ ಸಾಧಿಸಬೇಕು. ನೀವು ವಹಿಸಿಕೊಳ್ಳುತ್ತಿರುವ ಕೆಲಸ ಮತ್ತು ಜವಾಬ್ದಾರಿಗಳ ಮೇಲೆ ಗಮನವಿರಲಿ. ವೃಷಭ ರಾಶಿಯವರು ಕೆಲಸದ ಸ್ಥಳದಲ್ಲಿ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ನಿಮ್ಮ ಸಹೋದ್ಯೋಗಿಗಳು, ಅಧಿಕಾರಿಗಳು ಮತ್ತು ವಿಶೇಷವಾಗಿ ನಿಮ್ಮ ಬಾಸ್ ಜೊತೆ ಸಂಬಂಧವನ್ನು ಕಾಪಾಡಿಕೊಳ್ಳಿ. ನಿಮ್ಮ ಮಾತು ಮತ್ತು ಕೋಪದ ಮೇಲೆ ನಿಯಂತ್ರಣವಿರಲಿ, ಇಲ್ಲದಿದ್ದರೆ ನಷ್ಟವನ್ನು ಅನುಭವಿಸಬೇಕಾಗಬಹುದು. ಓವರ್ ಕಮಿಟ್ ಆಗಬೇಡಿ. ಶಾರ್ಟ್ ಕಟ್ ರೀತಿಯಲ್ಲಿ ಕೆಲಸ ಮುಗಿಸುವ ಪ್ರಯತ್ನಗಳನ್ನು ಮಾಡಬೇಡಿ.
ನಿಮ್ಮ ಗುರಿ ಸಾಧನೆಗೆ ನಿರಂತರ ಪರಿಶ್ರಮವಿರಲಿ. ವೃತ್ತಿಯಲ್ಲಿ ಹೆಚ್ಚಿನ ಪರಿಶ್ರಮ ಮತ್ತು ಒತ್ತಡದಿಂದ ಕೆಲಸದಲ್ಲಿ ಹೆಚ್ಚಿನ ಸಮಯ ಕಳೆಯಬೇಕಾಗುವುದು. ಹೀಗಾಗಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರಬಹುದು. ಮಾನಸಿಕ ಒತ್ತಡ ಹೆಚ್ಚುವುದು. ಈ ಸಮಯದಲ್ಲಿ ಭೂ ವ್ಯವಹಾರ, ಮಾರಾಟ ಮತ್ತು ಖರೀದಿ ಮಾಡುವುದು ಒಳ್ಳೆಯದಲ್ಲ. ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ನಷ್ಟವಾಗುವ ಸಂಭವವಿರುವುದರಿಂದ ಎಚ್ಚರದಿಂದ ವ್ಯವಹರಿಸಿ. ಪಟ್ಟ ಕಷ್ಟಕ್ಕೆ ಪ್ರತಿಫಲ ಏಪ್ರಿಲ್ ನಂತರದಲ್ಲಿ ದೊರೆಯುವುದು. ಏಪ್ರಿಲ್ ಇಪ್ಪತ್ಮೂರರ ತನಕ ನಿರ್ಣಾಯಕ ಸಮಯವಾಗಿರುತ್ತದೆ. ಅಲ್ಲಿಯವರೆಗೂ ಎಲ್ಲವನ್ನೂ ತಾಳ್ಮೆಯಿಂದ ನಿರ್ವಹಿಸಿ. ಪರಿಹಾರ: ಹನುಮನ ಆರಾಧನೆ ಮಾಡಿ ಅಥವಾ ಶನಿ ಮಂತ್ರ ಜಪಿಸಿ. ಶನಿವಾರದಂದು ದಾನ ಮಾಡಿ. ಮಿಥುನ ರಾಶಿಯ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿ ಮಿಥುನ ರಾಶಿಯ ಒಂಬತ್ತನೇ ಮನೆಯಲ್ಲಿ ನಡೆಯುತ್ತಿದ್ದು, ನಿಮಗೆ ಮಾರ್ಚ್ ಕೊನೆವರೆಗೂ ಎಲ್ಲಾ ರೀತಿಯಲ್ಲೂ ಅಂತಹ ಸಮಸ್ಯೆಯಿಲ್ಲದೆ ಚೆನ್ನಾಗಿ ನಡೆಯುತ್ತದೆ. ಹೊಸ ವಿಷಯಗಳ ಬಗ್ಗೆ ಕೆಲಸ ಮಾಡಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಉತ್ತಮವಾದ ಸಮಯ. ಯಾತ್ರೆಗಳಿಗೆ ಸಮಯ ಅನುಕೂಲಕರವಾಗಿದೆ. ಪ್ರಯಾಣಗಳು ಹೆಚ್ಚಾಗಿ ಇರುವುದು. ನೀವು ಹೆವಿ ಮಿಷನರಿ, ಆಟೋಮೊಬೈಲ್ಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಅದರಲ್ಲಿ ನಿಮಗೆ ಸಕ್ಸಸ್ ಸಿಗುವುದು. ನಿಮಗೆ ಹೆಚ್ಚಿನ ಆದಾಯ ಎಲ್ಲಾ ಮೂಲಗಳಿಂದ ಬರುವುದು. ಸಾಲಗಳು ತೀರುವುದು. ಟೂರ್ಸ್ ಅಂಡ್ ಟ್ರಾವೆಲ್ಸ್, ಗರಾಜ್, ರೈಲ್ವೇಸ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ನಿಮಗೆ ಉತ್ತಮವಾಗಿದೆ. ವಿದೇಶ ಪ್ರಯಾಣಕ್ಕೆ ಈ ಸಮಯ ತುಂಬಾ ಉತ್ತಮವಾಗಿದೆ. ಏಪ್ರಿಲ್ನಿಂದ ಸಮಸ್ಯೆಗಳು ತಲೆದೋರಬಹುದು. ಕುಜಗ್ರಹವು ಮಿಥುನಕ್ಕೆ ಶುಭಕರನಲ್ಲವಾದ್ದರಿಂದ ನಿಮಗೆ ಮೈಕೈ ನೋವು, ಮಾಂಸಖಂಡಗಳಲ್ಲಿ ನೋವು ಉಂಟಾಗಬಹುದು. ಮಿಥುನ ರಾಶಿಯ ತಂದೆಯವರಿಗೆ ಸಮಸ್ಯೆಗಳು ಬರಬಹುದು. ಪ್ರಯಾಣದಲ್ಲಿ ಆಕ್ಸಿಡೆಂಟ್ಗಳಾಗುವ ಸಂಭವ, ಇಲ್ಲದಿದ್ದಲ್ಲಿ ನಿಮ್ಮ ವಸ್ತುಗಳನ್ನು ಕಳೆದುಕೊಳ್ಳಬಹುದು. ಉಚ್ಚ ಶಿಕ್ಷಣದಲ್ಲಿ ಇರುವವರಿಗೆ, ಪಬ್ಲಿಷಿಂಗ್ ಹೌಸ್ನಲ್ಲಿ ವೃತ್ತಿ ನಿರ್ವಹಿಸುತ್ತಿರುವವರು, ವಿದೇಶದಲ್ಲಿ ನೆಲೆಸಲು ಇಚ್ಛಿಸುತ್ತಿರುವವರಿಗೆ ತಮ್ಮ ಕೆಲಸಗಳಲ್ಲಿ ನಿಧಾನಗತಿಯೆನಿಸಬಹುದು. ಇದರಿಂದ ಫ್ರಸ್ಟ್ರೇಷನ್ ಬರಬಹುದು. ನೀವು ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ನಿಮಗಿಷ್ಟವಿಲ್ಲದ ಜಾಗಕ್ಕೆ ಟ್ರಾನ್ಸ್ಫರ್ಗಳಾಗಬಹುದು. ಪರಿಹಾರ: ಸುಬ್ರಹ್ಮಣ್ಯ ಆರಾಧನೆ ಮಾಡಿ. ಹಸುಗಳಿಗೆ ಹಸಿ ಮೇವು ನೀಡುವುದು ಒಳಿತು. ಹನುಮನ ಪೂಜೆ ಮತ್ತು ಶನಿವಾರಗಳಂದು ಹನುಮನ ದರ್ಶನ ಮಾಡಿ. ಕಟಕ ರಾಶಿಯ ಬಗ್ಗೆ ತಿಳಿಯೋಣ. ಕಟಕ ರಾಶಿಯ ಎಂಟನೇ ಮನೆಯಲ್ಲಿ ಶನಿ ಕುಜರ ಯುತಿ ನಡೆಯುತ್ತಿದ್ದು, ಕಟಕಕ್ಕೆ ಕುಜಯೋಗ ಕಾರಕ ಗ್ರಹವಾಗಿದೆ. ಆದರೆ ಶನಿಯ ಜೊತೆ ಎಂಟನೇ ಮನೆಯಲ್ಲಿ ಯುತಿ ಆಗುತ್ತಿರುವುದರಿಂದ ಶುಭದಾಯಕವಲ್ಲ. ನೀವು ಎಲ್ಲಾ ರೀತಿಯಲ್ಲೂ ಎಚ್ಚರಿಕೆಯಿಂದ ಇರಬೇಕು. ವಾಹನ ಚಲಿಸುವಾಗ ಎಚ್ಚರವಿರಲಿ. ಆಕ್ಸಿಡೆಂಟ್ಗಳಾಗಿ ಗಾಯಗಳಾಗುವ ಸೂಚನೆ ಇದೆ. ಸ್ಪೆಕ್ಯುಲೇಷನ್, ಗ್ಯಾಂಬ್ಲಿಂಗ್ನಿಂದ ದೂರ ಉಳಿಯಿರಿ. ಒಳ್ಳೆಯ ಕೆಲಸ ಸಿಗುವ ಸಾಧ್ಯತೆಯಿದೆ, ಆದರೆ ಸರಿಯಾಗಿ ತರ್ಕ ಮಾಡಿದ ನಂತರವೇ ಪ್ರಯತ್ನಿಸಿ. ಇಲ್ಲದಿದ್ದರೆ ಇರುವುದನ್ನು ಕಳೆದುಕೊಂಡು ಒದ್ದಾಡುವಂತಾದೀತು.
ಗರ್ಭಿಣಿ ಸ್ತ್ರೀಯರು ಜಾಗರೂಕತೆಯಿಂದ ಇರಬೇಕು. ನಿಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ. ಆತುರದ ನಿರ್ಧಾರಗಳು ಮಾಡದಿರುವುದು ಉತ್ತಮ. ಶಾರ್ಟ್ ಕಟ್ ರೀತಿಯಲ್ಲಿ ಹಣ ಗಳಿಸುವ ಯೋಜನೆಗಳಿಂದ ದೂರವಿರಿ. ನಿಮ್ಮ ಹಣಕಾಸಿನ ವಿಷಯದಲ್ಲಿ ಮತ್ತು ಕುಟುಂಬದವರ ವಿಷಯದಲ್ಲಿ ಹೆಚ್ಚು ಜಾಗರೂಕತೆ ವಹಿಸಬೇಕು. ವಿವಾಹಿತರಿಗೆ ನಿಮ್ಮ ಅತ್ತೆ ಮಾವರಿಂದ ಸಮಸ್ಯೆಗಳು ಬರಬಹುದು. ಮಕ್ಕಳ ಜೊತೆ ನಿಮ್ಮ ಸಂಬಂಧಗಳ ಬಗ್ಗೆ ಚಿಂತೆಗೀಡು ಮಾಡಬಹುದು. ಚೈಲ್ಡ್ ಕಸ್ಟಡಿ ಮತ್ತಿತರ ವಿಷಯಗಳಿಂದ ಮಾನಸಿಕ ಒತ್ತಡಕ್ಕೆ ಈಡಾಗಿ ಅಶಾಂತಿ ಉಂಟಾಗಬಹುದು. ನಿಮ್ಮ ಮಾತು ಮತ್ತು ಕೋಪದ ಮೇಲೆ ನಿಯಂತ್ರಣವಿರಲಿ. ಆರೋಗ್ಯ ಸಮಸ್ಯೆಗಳಾಗಬಹುದು. ನಿಮ್ಮ ಹಳೆಯ ಗಾಯದಂತಿರುವ ಆರೋಗ್ಯ ಸಮಸ್ಯೆಗಳು ಮತ್ತೆ ಎದುರಾಗಬಹುದಾದ ಸಾಧ್ಯತೆಗಳಿವೆ. ಹೊಟ್ಟೆಯ ಕೆಳಭಾಗದಲ್ಲಿ ಸಮಸ್ಯೆ ಬರಬಹುದು. ಪೈಲ್ಸ್, ಫಿಸ್ತೂಲ, ಯುರೇನರಿ ಟ್ರ್ಯಾಕ್ ಇನ್ಫೆಕ್ಷನ್ಗಳಾಗುವ ಸಂಭವವಿದೆ. ಈ ಸಮಯದಲ್ಲಿ ನಿಮ್ಮ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಹಾಗಾಗಿ ಅವರ ಕಡೆ ಗಮನವಹಿಸಿ. ಖರ್ಚುಗಳು ಹೆಚ್ಚಾಗುವುದು. ಹಣಕಾಸಿನ ವಿಷಯದಲ್ಲಿ ಎಚ್ಚರವಿರಲಿ. ಸಾಲ ಕೊಡುವ ಅಥವಾ ತೆಗೆದುಕೊಳ್ಳುವ ವಿಷಯದಲ್ಲಿ ನಿಮ್ಮವರಿಂದಲೇ ಮೋಸ ಹೋಗುವ ಸಾಧ್ಯತೆ. ಹೂಡಿಕೆ ಸ್ವಲ್ಪ ಮುಂದೂಡುವುದು ಒಳಿತು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಪರಿವಾರದೊಡನೆ ಚರ್ಚಿಸಿ ನಂತರ ತೀರ್ಮಾನ ತೆಗೆದುಕೊಳ್ಳುವುದು ಉತ್ತಮ. ಆರ್ಟಿಸ್ಟ್ಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಸಿಗುವುದು. ಒಡಹುಟ್ಟಿದವರೊಂದಿಗೆ ಒಳ್ಳೆಯ ಒಡನಾಟ ಇಟ್ಟುಕೊಳ್ಳಿ. ಈ ಸಮಯದಲ್ಲಿ ಕೋಪಗೊಳ್ಳದೇ ಇರುವುದು ಭಾರಿ ಒಳ್ಳೆಯದು. ಸಹನೆ ನಿಮ್ಮ ಕೈ ಹಿಡಿಯಲಿದೆ. ತಾಳ್ಮೆಯಿಂದ ಮುನ್ನಡೆಯಿರಿ. ಪರಿಹಾರ: ಶಿವನ ಆರಾಧನೆ ಹಾಗೂ ಹನುಮನ ಪೂಜೆ ಮಾಡಿ. ಈ ಸಮಯದಲ್ಲಿ ಧ್ಯಾನ ಮಾಡುವುದು ತುಂಬಾ ಪ್ರಯೋಜನಕಾರಿ. ಈಗ ಸಿಂಹ ರಾಶಿಯ ಬಗ್ಗೆ ತಿಳಿಯೋಣ. ಈ ಚಲನೆ ನಿಮ್ಮ ರಾಶಿಯ ಏಳನೇ ಮನೆಯಲ್ಲಿ ನಡೆಯುತ್ತಿದ್ದು, ಮಂಗಳನು ನಿಮಗೆ ಯೋಗಕಾರಕ ಗ್ರಹ ಕೇಂದ್ರದಲ್ಲಿ ಒಳ್ಳೆಯದೇ ಆದರೂ ಶನಿ ಕುಜರು ಏಳನೇ ಮನೆಯಲ್ಲಿರುವುದರಿಂದ ನಾನಾ ಸಮಸ್ಯೆಗಳು ಉದ್ಭವಿಸಬಹುದು. ಯಾವುದೇ ವ್ಯವಹಾರ ಒಪ್ಪಿಕೊಳ್ಳುವ ಮುನ್ನ ಕುಲಂಕುಷವಾಗಿ ಚರ್ಚೆ ಮಾಡಿ ನಂತರ ಮುಂದುವರೆಯಿರಿ. ಇಲ್ಲದಿದ್ದಲ್ಲಿ ಸಮಸ್ಯೆಗಳಾಗುವುದು. ನಿಮ್ಮ ಪ್ರತಿದ್ವಂದಿಗಳಿಂದ ನಿಮಗೆ ಸಮಸ್ಯೆಗಳು ಎದುರಾಗಬಹುದು. ನಿಮ್ಮ ವ್ಯಾಪಾರವು ತೀವ್ರಗತಿಯಲ್ಲಿ ಸಾಧನೆಗೈಯುವುದಕ್ಕಿಂತ ಅದು ಸಾಮಾನ್ಯವಾಗಿ ನಡೆದುಕೊಂಡು ಹೋಗುವಂತೆ ನೋಡಿಕೊಳ್ಳಿ. ತ್ವರಿತ ಸಾಧನೆಗೆ ಹೋಗಿ ಸಮಸ್ಯೆಗಳಲ್ಲಿ ಸಿಲುಕಬೇಡಿ. ನೀವು ಅತಿಯಾದ ಶ್ರಮವನ್ನು ಪಡುವಿರಿ. ಹೀಗಾಗಿ ಆರೋಗ್ಯದ ಸಮಸ್ಯೆಗಳು ಕಾಣಬಹುದು. ವೃತ್ತಿ ಮತ್ತು ವ್ಯವಹಾರದಲ್ಲಿ ನಿಮಗೆ ಮಂದಗತಿಯಲ್ಲಿ ಸಾಗುತ್ತಿರುವ ಅನುಭವಗಳಾಗಬಹುದು. ನಿಮ್ಮ ಅತಿಯಾದ ಕೆಲಸದಿಂದಾಗಿ ಭೋಜನ ಸೌಖ್ಯ, ನಿದ್ರೆ ಮತ್ತು ಮನೆಯ ಸೌಖ್ಯವು ಕಮ್ಮಿಯಾಗುವುದು. ನಿಮ್ಮ ಬಾಳ ಸಂಗಾತಿ ಮತ್ತು ಬಿಸಿನೆಸ್ ಪಾರ್ಟ್ನರ್ ಜೊತೆ ಮನಸ್ತಾಪಗಳು ಬರಬಹುದು. ನಿಮ್ಮ ಸಂಬಂಧಗಳಲ್ಲಿ ಸಮಸ್ಯೆಗಳು ಮತ್ತು ಘರ್ಷಣೆಗಳಿಗೆ ನಿಮ್ಮ ನಡುವಿನ ಭಿನ್ನಾಭಿಪ್ರಾಯಗಳು ಕಾರಣವಾಗಬಹುದು. ಮನೆಯಲ್ಲಿ ಸ್ವಲ್ಪ ಶಾಂತಿಯಿಂದ ಇರಲು ಪ್ರಯತ್ನಿಸಿ. ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳು ಬರಬಹುದು. ನೀವು ನಿಮ್ಮ ಚರಿತ್ರೆಯನ್ನು ಕಾಪಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಈ ಗ್ರಹಗಳ ಸಂಯೋಗದಿಂದ ಅಪಮಾನಕ್ಕೆ ಈಡಾಗುವ ಸಂಭವವಿದೆ.
ಬಾಳ ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಮಕ್ಕಳ ವಿದ್ಯೆಯ ವಿಷಯ ಅಥವಾ ಆರೋಗ್ಯದ ವಿಷಯಗಳು ನಿಮ್ಮನ್ನು ಬಾಧಿಸುವುದು. ಆರ್ಥಿಕ ಪರಿಸ್ಥಿತಿ ಕಷ್ಟದಾಯಕವಾಗಬಹುದು. ಹೀಗಾಗಿ ಮನುಶಾಂತಿ ಕೆಡುವುದು. ವಿದೇಶಿ ಪ್ರಯಾಣ, ವಿದೇಶಿ ವಿದ್ಯಾಭ್ಯಾಸ ಅಥವಾ ಕೆಲಸಕ್ಕಾಗಿ ಹೋಗಬಯಸುತ್ತಿರುವವರಿಗೆ ಈ ಸಮಯ ಉಪಯುಕ್ತವಾಗಿದೆ. ಕೋರ್ಟ್ ವ್ಯವಹಾರಗಳು ಮುಂದೂಡುವುದು. ಭೂ ಮಾರಾಟ ಮಾಡಲು ಇಚ್ಛಿಸುತ್ತಿರುವವರಿಗೆ ಅಂದುಕೊಂಡದ್ದಕ್ಕಿಂತ ಕಮ್ಮಿ ಹಣ ಸಿಗುವುದು. ಈ ಸಮಯದಲ್ಲಿ ಕೋರ್ಟ್ ವ್ಯಾಜ್ಯ ಅಥವಾ ಮತ್ತಿತರ ಕಾರಣಕ್ಕೆ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಬೇಕಾಗಬಹುದು. ಪರಿಹಾರ: ಸೂರ್ಯ ನಮಸ್ಕಾರ, ಸೂರ್ಯನಿಗೆ ಜಲ ನೀಡುವುದು, ಹನುಮನ ಪೂಜೆ ಮಾಡುವುದು. ಸಾಧ್ಯವಾದರೆ ಸೂರ್ಯ ನಮಸ್ಕಾರ ಮಾಡಿ. ಕನ್ಯಾ ರಾಶಿಯ ಬಗ್ಗೆ ತಿಳಿಯೋಣ. ಈ ಚಲನೆ ನಿಮ್ಮ ಆರನೇ ಮನೆಯಲ್ಲಿ ನಡೆಯುತ್ತಿದ್ದು, ಶನಿ ಕುಜರಿಗೆ ಆರನೇ ಮನೆ ಒಳ್ಳೆಯದೇ ಆಗಿದ್ದರೂ ವಿರುದ್ಧ ಸ್ವಭಾವದ ಗ್ರಹಗಳು ಮತ್ತು ಕುಜ ಕನ್ಯಾ ರಾಶಿಗೆ ಶುಭಕಾರಕನಲ್ಲ. ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕಂತೆ ಫಲ ಸಿಗುವುದು. ಮೊದಲ ಮೂವತ್ತೊಂದು ದಿನಗಳು ಕೆಲಸಗಳಲ್ಲಿ ಮಂದಗತಿಯಲ್ಲಿ ಸಾಗುವುದು. ಹಾಗಾಗಿ ಅದಕ್ಕೆ ನಿಮ್ಮನ್ನು ನೀವು ಒಗ್ಗಿಸಿಕೊಳ್ಳಿ. ಉಚ್ಚ ಶಿಕ್ಷಣಕ್ಕಾಗಿ ಅಥವಾ ಸರ್ಕಾರಿ ಉದ್ಯೋಗಕ್ಕಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯುತ್ತಿರುವವರಿಗೆ ಒಳ್ಳೆಯ ಫಲವಿದೆ. ಆದರೆ ಹೆಚ್ಚಿನ ಪರಿಶ್ರಮ ಪಡಬೇಕು. ನಿಮ್ಮ ದಿನಚರಿಯನ್ನು ಕ್ರಮವಾಗಿ ನಡೆಸಿಕೊಳ್ಳಿ. ಸ್ವಲ್ಪ ಆಲಸ್ಯ ಮಾಡಿದರೂ ಕೆಲಸಗಳು ಪೆಂಡಿಂಗ್ ಆಗುವ ಸಾಧ್ಯತೆಯಿದೆ. ಯಾರೊಡನೆಯೂ ವಾಗ್ವಿವಾದಗಳು ಬೇಡ. ಸಮಸ್ಯೆಗಳನ್ನು ಕೋರ್ಟ್ ಕಚೇರಿವರೆಗೂ ಕೊಂಡೊಯ್ದರೆ ಹೆಚ್ಚಿನ ನಷ್ಟ ಅನುಭವಿಸುವಿರಿ. ಆಕಸ್ಮಿಕ ಆರೋಗ್ಯದ ಸಮಸ್ಯೆಗಳು ಬರಬಹುದು. ಹಾಗಾಗಿ ದಿನಚರಿಯಲ್ಲಿ ಅಡ್ಡಿ ಉಂಟಾಗುವುದು. ಆರೋಗ್ಯದಲ್ಲಿ ಏನೇ ಸಮಸ್ಯೆ ಆದರೂ ವೈದ್ಯರ ಬಳಿ ತೋರಿಸಿ ಸರಿಪಡಿಸಿಕೊಳ್ಳಿ. ಕೆಲಸ ಸಿಗುವ ಸಾಧ್ಯತೆ ಇದೆ. ನಿಮಗೆ ಹೊಸ ಕೆಲಸ ಸಿಕ್ಕರೂ ಅದು ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಇರುವುದಿಲ್ಲ. ಕೆಲಸ ನಿಮಿತ್ತ ಹೆಚ್ಚಿನ ಪ್ರಯಾಣಗಳಿರುತ್ತದೆ. ತುಂಬಾ ಹೋರಾಟವಿರುವುದು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ವ್ಯವಹಾರದಲ್ಲಿ ಡಿಫರೆನ್ಸ್ ಆಫ್ ಒಪಿನಿಯನ್ ಬರಬಹುದು ಮತ್ತು ವೃತ್ತಿ ವಿಷಯದಲ್ಲಿ ಆಕಸ್ಮಿಕ ಸಮಸ್ಯೆಗಳು ಮತ್ತು ತೊಂದರೆಗಳು ಕಂಡುಬರುವುದು. ನಿಮ್ಮ ಸಾಲಗಳು ತೀರುವುದು. ಋಣ ಮತ್ತು ಶತ್ರು ಬಾಧೆಯಿಂದ ಮುಕ್ತಿ ದೊರೆಯುವುದು. ರಾಜಕೀಯ ವ್ಯಕ್ತಿಗಳಿಗೆ ಇದು ಒಳ್ಳೆಯ ಸಮಯ. ಹಿಂದೆ ಕೊಟ್ಟು ಕಳೆದುಕೊಂಡ ಹಣ ಪುನಃಪ್ರಾಪ್ತಿಯಾಗುವುದು. ಬಾಳ ಸಂಗಾತಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ಅವರು ಗುಣಮುಖರಾಗುತ್ತಾರೆ. ಕುಜ ಆರನೇ ಮನೆಯಲ್ಲಿ ಇರುವುದರಿಂದ ಜಗಳಗಳು, ಗಲಾಟೆಗಳು ಕಾನೂನಿನ ಕ್ರಮದವರೆಗೂ ಹೋಗುವುದು. ಆದರೂ ಇದರಲ್ಲಿ ಕುಜ ನಿಮಗೆ ಜಯ ಸಿಗುವಂತೆ ಮಾಡುತ್ತಾರೆ. ಕನ್ಯಾ ರಾಶಿಯವರು ಕೆಲಸದ ಕಡೆ ಹೆಚ್ಚು ಗಮನವಹಿಸಿ ಮತ್ತಿತರ ವಿಷಯಗಳ ಬಗ್ಗೆ ಗಮನ ಕೊಡದೆ ಇದ್ದರೆ ನಿಮಗೆ ಅನುಕೂಲವಾಗುವುದು. ಯೋಗ, ಧ್ಯಾನ, ವಾಕಿಂಗ್ ಮಾಡುವುದರಿಂದ ನಿಮ್ಮಲ್ಲಿರುವ ಮಾನಸಿಕ ಒತ್ತಡ ಕಡಿಮೆಯಾಗುವುದು. ನಿಮ್ಮ ಮಾನಸಿಕ ಮತ್ತು ಆಂತರಿಕ ಒಳಿತಿಗೆ ಹೆಚ್ಚಿನ ಮಾನ್ಯತೆ ನೀಡಿ. ಪರಿಹಾರ: ಗಣೇಶನ ಮತ್ತು ಹನುಮನ ಪೂಜೆ ಮಾಡುವುದು ಉತ್ತಮ. ತುಲಾ ರಾಶಿ ತುಲಾ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿ ನಿಮ್ಮ ಐದನೇ ಮನೆಯಲ್ಲಿ ನಡೆಯುತ್ತದೆ. ಶನಿ ಯೋಗಕಾರಕನಾದರೂ ಮಂಗಳ ಮಾರಕ ಗ್ರಹವಾದ್ದರಿಂದ ಸ್ವಲ್ಪ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಮಾರ್ಚ್ ಮೂವತ್ತೊಂದರವರೆಗೆ ಅಂತಹ ಸಮಸ್ಯೆಗಳೇನೂ ಇರುವುದಿಲ್ಲ. ಆದರೆ ಯುತಿಯು ಸಮೀಪಕ್ಕೆ ಬಂದಾಗ, ಅಂದರೆ ಏಳರಿಂದ ಹದಿನೈದು ಏಪ್ರಿಲ್ವರೆಗೂ ಎಚ್ಚರಿಕೆ ವಹಿಸಿ. ಪೋಷಕರು ತಮ್ಮ ಮಕ್ಕಳಿಗೆ ವಿದೇಶದಲ್ಲಿ ಶಿಕ್ಷಣ ಪಡೆಯಲು ಪ್ರಯತ್ನಿಸುತ್ತಿದ್ದರೆ ಯಶಸ್ಸನ್ನು ಪಡೆಯುತ್ತಾರೆ ಮತ್ತು ಅವರ ಕೆಲಸವು ಸಾಧನೆಯಾಗುತ್ತದೆ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮ ವಹಿಸಬೇಕು, ಏಕೆಂದರೆ ನಿಮ್ಮ ಮನಸ್ಸು ಅನ್ಯ ಅನಗತ್ಯ ವಿಷಯಗಳ ಕಡೆ ವಾಲುವ ಸಾಧ್ಯತೆ ಇದೆ. ವಿದ್ಯೆಯ ವಿಷಯ ಮತ್ತು ಕ್ರಿಯಾತ್ಮಕ ಕಲೆಯಲ್ಲಿ ತೊಡಗಿಸಿಕೊಂಡಿರುವವರಿಗೆ ತೊಡಕುಗಳು, ಅನೇಕ ಸಮಸ್ಯೆಗಳು ಎದುರುಗೊಳ್ಳುವುದು. ಆದರೆ ನಿಮ್ಮ ನಿರಂತರ ಪರಿಶ್ರಮ ಮತ್ತು ಸಾಧನೆಯಿಂದ ಕೊನೆಗೆ ನಿಮಗೆ ಒಳ್ಳೆಯದೇ ಫಲ ಸಿಗುವುದು. ಅಪೋಸಿಟ್ ಸೆಕ್ಸ್ ಮೇಲೆ ಅನವಶ್ಯಕ ಆಕರ್ಷಣೆಗೊಳಗಾಗಬಹುದು. ಸ್ಪೆಕ್ಯುಲೇಷನ್, ಗ್ಯಾಂಬ್ಲಿಂಗ್ ಮತ್ತು ರಿಸ್ಕ್ ತೆಗೆದುಕೊಳ್ಳುವ ಮನಸ್ಥಿತಿ ಬರಬಹುದು. ಅನೈತಿಕ ಮತ್ತು ಅಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಬೆಳೆಯುವುದು, ಅಲ್ಲದೆ ಅದರ ಯೋಜನೆಗಳನ್ನು ಮಾಡುವಿರಿ. ಇದರಿಂದ ಸಮಸ್ಯೆಗಳು ಎದುರುಗೊಳ್ಳುವಿರಿ. ಹಾಗಾಗಿ ಹೆಚ್ಚು ಆಧ್ಯಾತ್ಮದ ಕಡೆ ಒಲವು ತೋರಿ. ಪರಿಶ್ರಮ ಮತ್ತು ದೃಢ ನಿರ್ಧಾರದಿಂದ ಏನನ್ನಾದರೂ ಸಾಧಿಸಬಹುದು. ಆದರೆ ನಿಮ್ಮ ಮೇಲೆ ನಿಮಗೆ ಅಪನಂಬಿಕೆ ಮತ್ತು ಅರಿಯದ ಭಯ ನಿಮ್ಮ ಅಭಿವೃದ್ಧಿಯನ್ನು ತಡೆಯುತ್ತದೆ. ಅಲ್ಲದೆ ಹಣ ಸಂಪಾದಿಸುವಲ್ಲಿ ಕೆಲವೊಂದು ಸಮಸ್ಯೆಗಳು ಬರಬಹುದು. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಯೋಜನೆಗಳನ್ನು ಮಾಡಿಕೊಂಡು ಮುಂದುವರಿಯಿರಿ. ಏಳನೇ ಮನೆಯ ಗುರು ನಿಮ್ಮನ್ನು ಕಾಪಾಡುವರು. ನಿಮ್ಮ ಬಾಳ ಸಂಗಾತಿ ಮತ್ತು ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆಗಿನ ಸಂಬಂಧಗಳ ಬಗ್ಗೆ ವಿಶೇಷ ಧ್ಯಾನ ನೀಡಿ, ಇಲ್ಲದಿದ್ದಲ್ಲಿ ಸಂಬಂಧಗಳಲ್ಲಿ ಒಡಕುಂಟಾಗಬಹುದು. ಗರ್ಭಿಣಿ ಸ್ತ್ರೀಯರು ಎಚ್ಚರಿಕೆಯಿಂದ ಇರಬೇಕು. ಆಹಾರ ವಿಷಯದಲ್ಲಿ ಹೆಚ್ಚಿನ ಗಮನವಿರಲಿ. ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು ತಲೆದೋರುವುದು. ನಿಮ್ಮ ಫಿಟ್ನೆಸ್ ಬಗ್ಗೆ ಹೆಚ್ಚಿನ ಗಮನವಹಿಸಿ, ಬೊಜ್ಜು ಬಾರದಂತೆ ನೋಡಿಕೊಳ್ಳಿ. ಅತಿಯಾದ ಆಲೋಚನೆ ಮಾನಸಿಕ ಶಾಂತಿ ಕೆಡಿಸುವುದು. ಐದನೇ ಮನೆಯ ಕುಜ ನಿಮ್ಮ ಕುಟುಂಬ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಸಮಸ್ಯೆ ಮತ್ತು ತೊಡಕು ಉಂಟು ಮಾಡಬಹುದು. ಎಚ್ಚರಿಕೆಯಿಂದ ನಿರ್ವಹಿಸಿ. ಅಪಾಯಕಾರಿ ಹಣಕಾಸಿನ ಹೂಡಿಕೆಗಳಿಂದ ದೂರವಿರಿ. ಪರಿಹಾರ: ಇಷ್ಟ ದೇವರ ಆರಾಧನೆ, ಜಪ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.